ಫ್ರೆಂಡ್ಸ್, ಹೀಗೆ ಹೋಗ್ತಾ ಇದ್ದೀರಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು Sujatha. Welcome to my YouTube channel. ನಾವು ಇಲ್ಲಿ ಎಲ್ಲಿ ರೆಡಿಯಾಗಿದ್ದೀವಿ ಅಂದರೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡು ರೆಡಿಯಾಗಿದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ ಅವರು ಫ್ರೆಂಡ್ ಗೃಹ ಪ್ರವೇಶಕ್ಕೆ ಎಲ್ಲರೂ ಬನ್ನಿರಿ ಅಂತ ಹೇಳಿದರು. ಹಾಗಾಗಿ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ ನೋಡಿರಿ. ಒಂದು ಪ್ಲೇಸ್ ಮನೆ ಕಟ್ಟಿಸಿದ್ರು ಅವರು, ತುಂಬಾ ಚೆನ್ನಾಗಿತ್ತು.
ಯಾವ್ದ್ರಲ್ಲಿ ಹೋಯ್ತು?
ಪೂಜೆನೂ ಅಲಂಕಾರ ಚೆನ್ನಾಗಿತ್ತು. ಹೋಮ ಪೂಜೆ ಮಾಡ್ತಾಯಿದ್ರು ನಾವು ಹೋಗೋಷ್ಟರಲ್ಲಿ. ಪೂಜೆ ಎಲ್ಲ ಮುಗಿದಿತ್ತು, ಆರತಿ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಾವು ಹೋಗಿದ್ವಿ. ನಮಗೂ ಆರತಿ ಮಾಡಿರಿ ಅಂತ ಹೇಳ್ತಾಯಿದ್ರು 5 ಜನ ಹೆಣ್ಮಕ್ಳಿಗೆ. ನಾವು ಹೋಗಿ ನಮಗೂ ಆರತಿ ಸಿಕ್ತು. ಹಾಗಾಗಿ ಆರತಿ ಮಾಡ್ತಾಯಿದ್ರು.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಲ್ಲಿ ಮಾಡಿ, ಲಕ್ಷ್ಮಿ ಮಾಡಿ. ಒಬ್ರು ಯಾರನ್ನ ಕೊಟ್ಬಿಡ್ರಮ್ಮ ಎಲ್ಲರಿಗೂ. ನೀವು ಇಟ್ಕೊಂಡು ಕೊಟ್ಬಿಡಿ ಫಸ್ಟ್, ನೀವು ಇಟ್ಕೊಂಡು ಕೊಡಿ, ಎಲ್ಲರಿಗೂ ಕೊಡಿ. ಓಂ ಬೃಹತ್ ಸ್ವಾಮಿ ಶತ್ರು
ಪೂಜಾ ಮನೆ ತುಂಬ ಇಷ್ಟ ಆಯಿತು. ಸೂರ್ಯನದು ಬೆಳಕು ಬೀಳುತ್ತೆ ದೇವ್ರ ಮನೆ ಮೇಲೆ, ಅದು ತುಂಬಾ ಇಷ್ಟ ಆಯಿತು. ಮತ್ತು ಆಚೆ ಬಾಲ್ಕನಿ ಥರ ತುಂಬಾ ಗಾಳಿ ಬರುತ್ತೆ ಆಚೆ ಕಡೆ, ತುಂಬ ಚೆನ್ನಾಗಿ ಕಾಣುತ್ತೆ ವ್ಯೂ. ಹಾಗಾಗಿ ಸ್ವಲ್ಪ ಮೇಲೆ ಎಲ್ಲ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿ ನಮ್ಮ ಮನೆಯವರು ಅಂತಾರೆ, ತಂಪಾಗಿ ಗಾಳಿ ಚೆನ್ನಾಗಿ ಬೀಸುತ್ತೆ, ಗಾಳಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿರಿ, ಮನೆಯೆಲ್ಲ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಾವೆಲ್ಲ ನೋಡ್ಕೊಂಡು ಬಂದು ನಾವು ಊಟಕ್ಕೆ ಕುತ್ಕೊಂಡೇನು. ಊಟನೂ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು. ಪೂರಿ, ಸಾಗು, ಗೀ ರೈಸ್, ಬಜ್ಜಿ, ದೋಸೆ ಇತ್ತು, ಚೆನ್ನಾಗಿತ್ತು ನೋಡಿರಿ. ಇದು ವಾಲ್ಪೇಪರು ಚೆನ್ನಾಗಿತ್ತು.
ತುಂಬ ಒಳ್ಳೆ ಗಾಳಿ ಬರುತ್ತೆ ಮನೆ ಹತ್ರ ನೋಡ್ರಿ. ನನ್ನ ಮಗು ನೋಡ್ರಿ, ಇವರಿಗೆ ತಿರುಗುಣಿ ಸೀರೆ ಉಡಿಸಿಬೇಕಂತ ಇಟ್ಕೊಂಡಿದ್ರು. ಅದು ರೆಡಿ ಆಗಿದ್ರು ಮಕ್ಕಳೆಲ್ಲ. ನೋಡಿ, ಊಟಕ್ಕೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಇತ್ತು. ಊಟ ಎಲ್ಲ ಬಡಿಸ್ತಾಯಿದ್ರು. ಅವಾಗೆ ನಾವು ಹೊರಗೆ ಸ್ವಲ್ಪ ಫೋಟೋ ತೆಕ್ಕೊಂಡ್ವಿ ನಾವು. ಚೆನ್ನಾಗಿತ್ತು ಮನೆ, ದೇವರ ಅಲಂಕಾರನೂ ಚೆನ್ನಾಗಿತ್ತು. Okay, bye. Share and comment ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.
ಮಾಡಿ ಮನೆಯವ್ರ ದೇವರಿಗೆ ಮಾಡಿ, ಅಲ್ಲಿ ಅಡುಗೆ ಮನೆಗೆಲ್ಲ ಮಾಡ್ಕೊಂಬಂದ್ಬಿಡಿ. ಓಂ ತಸ್ಮೈ ಓಂ ಬ್ರಹ್ಮಾತ್ಮನ್ ಮಧುಸುತತ ಸದಕಾಮಯತ ಸಮಾತ್ಮನಾ ಪದ್ಯೇತಿ ಆತ್ಮನ್ನಾತ್ಮನ್ ನಿತ್ಯಾಮಂತ್ರಯತ ತಸ್ಮೈ ಪಂಚಮಗಂ ಭೂತಂ ಪ್ರತ್ಯಶೃಣೋತ ಸ ಪಂಚ.